ಸಾಗರದಲ್ಲಿ ಇತ್ತೀಚೆಗೆ ನಡೆದ ಸದಾನಂದ ಆಚಾರಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಸೂಕ್ತ ಕ್ರಮ ತೆಗೆದುಕೊಂಡಿಲ್ಲ ಎಂದು ಸಾರ್ವಜನಿಕರು ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ರು. ಆ ಹಿನ್ನೆಲೆಯಲ್ಲಿ ಶಾಸಕ ಗೋಪಾಲಕೃಷ್ಣರವರು ತಮ್ಮ ವಿದೇಶ ಪ್ರವಾಸ ಮುಗಿಸಿ ಬಂದ ತಕ್ಷಣ ಪೊಲೀಸ್ ಅಧಿಕಾರಿಗಳ ಸಭೆಯನ್ನ ಕರೆದು ಕೊಲೆ ಆರೋಪದಲ್ಲಿ ಯಾವ ಪಕ್ಷದವರೇ ಭಾಗಿಯಾಗಿದ್ದರೂ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಅದನ್ನು ನನಗೆ ಸರಿಯಾಗಿಲ್ಲ. ನಾನು ಇದ್ದಾಗ ಈ ಥರ ಆಗಬಾರ್ದು ಅಂತ. ನಾವಿದ್ದಾಗ ನೀವು ಆ ಕೇಸನ್ನು ಹ್ಯಾಂಡ್ ಓವರ್ ಮಾಡಿ ಚೆನ್ನಾಗಿ ಮಾಡಬೇಕು. ಹಾಂ, ಸಾರ್ವಜನಿಕರು ನನ್ನ ಮೇಲೆ ಕೈ ಬೆಟ್ಕೊಂಡು ತೋರಿಸ್ಬಾರ್ದು, ನಿಮ್ಮ ಮೇಲೆ ಬೆಟ್ಕೊಂಡು ತೋರಿಸ್ಬಾರ್ದು. ಏನು ಅವರೇ ನಮ್ಮ ಮಾವನ ಮಕ್ಕಳಲ್ಲಿ ಯಾವ್ದೇ ನಮ್ಮ ಪಕ್ಷದವರಾದ್ರೆ ಯಾವನಾದ್ರೂ ಯಾರನ್ನೂ ಮುಲಾಜ್ ನೋಡಬೇಡಿ. ಆಮೇಲೆ ನಮ್ಮ ಪಕ್ಷದಲ್ಲಿ ಕೊಲೆ ಕೇಸಿಗೆ ಏನಾದ್ರು ನಮ್ಮ ಪಕ್ಷದ ಮುಖಂಡರು ಬಂದು ನಿಮ್ಮ ಹತ್ರ ಬಂದ್ರೆ ಹತ್ರ ಸೇರಿಸ್ಬಿಡಿ ಅವನ್ನೆಲ್ಲ. ಯಾವನೇ ಅದು ಕೊಲೆ ಕೇಸಿಗೆ ನಮ್ಮ ಪಕ್ಷದ ಮುಖಂಡರು ಅಲ್ಲ ಸರ್, ಅವ ಹಂಗೆಲ್ಲ ಹಿಂಗೆಲ್ಲ ಅಂತ ಬಂದ್ರೆ ಅಂಥವ್ರು ಹತ್ರ ಸೇರಿಸ್ಬೇಡ್ರಿ. ಹಾಂ, ಸೇರಿಸ್ಬೇಡಿ.
ಯಾರು ಬಂದಿಲ್ಲ ಸರ್, ಯಾರು ಯಾರು ಇನ್ಫ್ಲೂಯೆನ್ಸ್ ಮಾಡಿಲ್ಲ.
ಆ ಥರ ಇನ್ಫ್ಲೂಯೆನ್ಸ್ ಮಾಡೋಕೆ ಯಾರು ಬಂದರು ಅವ್ರ ಹತ್ರ ಸೇರ್ಸಕ್ಕೆ ಹೋಗ್ಬೇಡಿ, ದೂರ ಇಡಿ.
ಸರಿ ಸರಿ ಸರಿ
ಒಟ್ಟಿನಲ್ಲಿ ಈಗ ಬರುವಂಥ ದಿನ ಗಣೇಶ ಹಬ್ಬ ಇವೆಲ್ಲ ಬರ್ತಾ ಇದ್ದಾವೆ, ಎಲ್ಲ ಈಗಲೇ ಸಜ್ಜಾಗಿ ರೆಡಿಯಾಗಿರ್ಬೇಕು. ಈಗ ಸಮಗ್ರ ಈಗೆಲ್ಲ ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ ಹೊಸಬ್ರೆಲ್ಲ ಬಂದಿದ್ದಾರೆ, ನಿಮಗೆ ಸಾಥ್ ಕೊಡ್ತಾರೆ. ಒಟ್ಟು ಚೆನ್ನಾಗಾಗ್ಬೇಕು ಅಷ್ಟೇ ನನಗೆ.
ಸರಿ ಸರಿ.
ಹಾಂ, ಅದು ಬಂದಿದೆ. ಅದನ್ನು ನನಗೆ ಸರಿಯಾಗಿಲ್ಲ. ನಾನು ಇದ್ದಾಗ ಈ ಥರ ಆಗಬಾರ್ದು ಅಂತ. ನಾವಿದ್ದಾಗ ನೀವು ಆ ಕೇಸನ್ನು ಹ್ಯಾಂಡ್ ಓವರ್ ಮಾಡಿ ಚೆನ್ನಾಗಿ ಮಾಡಬೇಕು. ಹಾಂ, ಸಾರ್ವಜನಿಕರು.